Hi everyone, welcome to my YouTube channel. ಇವತ್ತು ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇವತ್ತು
ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಫೈನಲಿ ಇವತ್ತು ಹೊರಟ್ವಿ. ತಿಂಡಿ ಮನೇಲೇ ರೆಡಿ ಮಾಡ್ಕೊಂಡು ಬಂದಿದ್ವಿ. ತಿಂಡಿ ಪುಳಿಯೋಗರೆ, ಮೊಸರನ್ನ. ತಿಂಡಿ ಟೈಮು 9:30 ಆಗಿತ್ತು. ಅಲ್ಲೇ ಹೋಗೋ ದಾರಿಯಲ್ಲಿ ತಿನ್ನೋಣ ಅಂತ ಬಂದರು. ನಮ್ಮ ಮನೆಯವ್ರ ಫ್ರೆಂಡು ಮತ್ತು ಫ್ಯಾಮಿಲಿ ಕೂಡ ನಮ್ಮ ಜೊತೆನೇ ಬಂದರು. ಒಟ್ಟಿಗೆ ತಿಂಡಿ ತಿಂತಾಯಿದ್ದೀವಿ. ಮುಗಿಸ್ಕೊಂಡು ಇವಾಗ ಹೊರಡಬೇಕು. ಮಗು ಕೂಡ ಇಲ್ಲೇ ಸೆರೆಲ್ಯಾಕ್ ತಿನ್ನಿಸ್ತಾ ಇದ್ದಾರೆ. ಅಲ್ಲೆಲ್ಲೂ ತಿನ್ಸೋಕ್ಕಾಗಲ್ಲ, ಹಾಗಾಗಿ ಈಗ ಇಲ್ಲೇ ತಿನ್ನಿಸ್ಕೊಂಡು ಹೊರಡ್ತೀವಿ. ಆರಾಮಾಗಿ ಕೂತ್ಕೊಂಡು ತಿಂಡಿ ಎಲ್ಲ ಮುಗಿಸಿದ್ವಿ. ಇವಾಗ ಹೋಗ್ತಾ ಇದ್ದೀವಿ. ತುಂಬ ಬೇಗನೆ ಹೋಗಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು.
ಈಗ ದೇವಸ್ಥಾನದ ಹತ್ರಕ್ಕೆ ಬಂದು ತುಂಬ ರಶ್ ಇತ್ತು. ರಶ್ ಇದ್ದಿದ್ದು ನೋಡಿ ತುಂಬ ಭಯ ಆಗಿತ್ತು, ಟೈಮ್ ಎಷ್ಟೊತ್ತಾಗುತ್ತೋ ರಶ್ ಇದೆ ಅಂತ. ಇಲ್ಲ, ಬೇಗನೆ ದರ್ಶನ ಆಯಿತು. 2 ಅವರ್ಸಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆಗೆ ಬಂದ್ವಿ.
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಚಾಮುಂಡಿ ಸ್ಟ್ಯಾಚು ನೋಡೋಕ್ಕೆ ಅಂತ ಬಂದ್ವಿ. ನಮ್ಮ ಮನೆಯವ್ರ ಫ್ರೆಂಡು ಅವರು ಮಗು ಇರೋದ್ರಿಂದ ಡೈರೆಕ್ಟ್ ದರ್ಶನ ಎಲ್ಲ ಮುಗಿಸ್ಕೊಂಡು ನಮಗೋಸ್ಕರ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ದಾರೆ. ಇವಾಗ ನಾವು ವಿಗ್ರಹ ಎಲ್ಲ ನೋಡಿಕೊಂಡು ಅಲ್ಲೇ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಇವಾಗ ಊಟಕ್ಕೆ ಇಲ್ಲೇ ಅನ್ನದಾನ ಇದೆ, ಊಟಕ್ಕೆ ಹೋಗ್ಬೇಕು ಇವಾಗ.
ಈ ಗಾನವಂತೂ ಯಾರ ಹತ್ರನೂ ಬರ್ತಿರ್ಲಿಲ್ಲ, ಅವ್ರಿಗೆ ಹೆಂಗೆ ಡೈರೆಕ್ಟ್ ದರ್ಶನ ಆಯಿತು, ತುಂಬ ಒಳ್ಳೆಯದಾಯಿತು.
ಇದೆಲ್ಲ ಹರಕೆಕಾಯಿ, ಭಕ್ತಾದಿಗಳು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತ 5 ವಾರ ಬಂದು ಕಟ್ಟಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಿದೆಯಂತೆ. ಊಟಕ್ಕೆ ಬಂದಿದ್ದೀವಿ. ದರ್ಶನ ಎಲ್ಲ ಮುಗಿಸೋ ಅಷ್ಟರಲ್ಲಿ 12:30 1 ಗಂಟೆ ಆಯಿತು. ಇಲ್ಲಿ ಯಾವಾಗಲೂ ಅನ್ನದಾನ ಇರುತ್ತೆ. ನಾವು ಸ್ವಲ್ಪ ಪ್ರಸಾದ ತಿನ್ಕೊಂಡು ನೆಕ್ಸ್ಟು ಅಲ್ಲೇ ಅಂದೇವೇನೆ ಪಂಚಮುಖಿ ಆಂಜನೇಯ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತಂದರು. ಈಗ ಅಲ್ಲಿಗೆ ಬಂದಿದ್ದೀವಿ. ಫಸ್ಟ್ ಎಂಟ್ರಿಗೆ ಶನಿದೇವ್ರ ದೇವಸ್ಥಾನ, ಅಲ್ಲೇನು ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಆಯಿತು. ಅಲ್ಲೇ ಮುಗಿಸ್ಕೊಂಡು ಮುಂದೆ ಪ್ರಸಾದ ಎಲ್ಲ ಕೊಟ್ಟರು, ತೊಗೊಂಡ್ವಿ. ಗಂಧ ಎಲ್ಲ ಹಚ್ಕೊಂಡು ನವಗ್ರಹ ವಿಗ್ರಹಗಳ ಪ್ರತಿಷ್ಠಾಪನೆ ಮಾಡಿದರು. ಒಂದೊಂದಾಗಿ ನೋಡ್ತಾ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ತುಂಬ ಹೊರಗಡೆ ತುಂಬ ಬಿಸಿಲಿತ್ತು. ದೇವಸ್ಥಾನದಲ್ಲಿ ಒಳ್ಳೆ ತಂಪಾದ ವಾತಾವರಣ ಚೆನ್ನಾಗಿತ್ತು.
ಯಾರು ನೋಡ್ತಿದ್ದೇನೆ?
ನಾ ಏನೋ ಊಟಕ್ಕೆ ಹೋಗಿದ್ರು, ಹಾಗಾಗಿ ಪಾಪನ ನಾವು ನೋಡ್ಕೊತಾ ಇದ್ವಿ. ಚಾಮುಂಡಿ ದೇವಸ್ಥಾನದಲ್ಲೇ ನಾವು ಊಟ ಮಾಡಿದ್ವಿ, ಹಾಗಾಗಿ ಇಲ್ಲಿ ಊಟಕ್ಕೆ ಹೋಗಲಿಲ್ಲ. ಅವ್ರು ಅಲ್ಲಿ ಊಟ ಮಾಡಿರಲಿಲ್ಲ, ತುಂಬ ರಶ್ ಇತ್ತು, ಪಾಪನ ಕರ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂತ. ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.